ನಾವು ಹಿಂದೂಗಳೇ ಬಹಳಷ್ಟು ಜನ ಹಿಂದೂಗಳು ಇರೋದೇ ಕಾಂಗ್ರೆಸ್ ಪಾರ್ಟಿಯಲ್ಲಿ ಹಿಂದೂಗಳು ಜಾಸ್ತಿ ಹೆಚ್ಚಿನ ಸಂಖ್ಯೆಯಲ್ಲಿರೋದು ಕಾಂಗ್ರೆಸ್ ಪಕ್ಷದಲ್ಲಿ ಹಿಂದೂ ಧರ್ಮವನ್ನು ಪೂಜೆ ಮಾಡತಕ್ಕಂಥವ್ರು ಇರೋದೇ ಕಾಂಗ್ರೆಸ್ನಲ್ಲಿ ಎಷ್ಟು ಜನ ರಾಮನ ಪೂಜೆ ಮಾಡೋರು ಇರೋದು ನಲ್ಲಿ ಹೆಚ್ಚಿನ ಜನ ರಾಮನ ಹೆಸರಿನಲ್ಲಿ ಓಟಿಗಾಗಿ ಅದನ್ನು ಬಂಡವಾಳ ಮಾಡ್ಕೊಂಡು ಮಾರ್ಕೆಟಿಂಗ್ ಮಾಡೋರು ಕಾಂಗ್ರೆಸ್ ಇರಲ್ಲ ಅದೇನದು ಹೃದಯದಲ್ಲಿ ಭಕ್ತಿ ಈ ಆಂಜನೇಯ ಏನು ಶ್ರೀರಾಮನ್ನ ಇವನು ಏನು ಯದೇಶ್ ಬರ್ತೀವಿ ಹಾಗೆ ಎಲ್ಲರಲ್ಲೂ ಕೂಡ ಎಲ್ಲ ಹೃದಯದಲ್ಲೂ ಕಾಂಗ್ರೆಸ್ಸಿಗರು ಯಾರು ಹೇಳಿದಾರೋ ಕೋಟ್ಯಾಂತರ ಜನ ಇದ್ದಾರಲ್ಲ ಅವರ ಹೃದಯದಲ್ಲಿ ರಾಮ ಇದ್ದಾನೆ ಅದರಿಂದ ನಾವು ರಾಮನ ವಿರೋಧಿಗಳಲ್ಲ ಹಿಂದೂಗಳ ವಿರೋಧಿಗಳಲ್ಲ ಮುಸ್ಲಿಮರ ಪರ ಇರ್ತಕ್ಕಂಥವ್ರು ಹಿಂದೂಗಳ ಪರ ಇರ್ತಕ್ಕಂಥ ಎಲ್ಲ ಜಾತಿ ಧರ್ಮಗಳ ಪರವಾಗಿರ್ತಕ್ಕಂಥ ಒಂದೇ ಒಂದು ಪಕ್ಷ ಅದು ನೂರ ಮೂವತ್ತೆಂಟು ವರ್ಷಗಳ ಕಾಲ ಈ ರಾಜ್ಯವನ್ನ ಕಟ್ಟಿರೋ ಪಕ್ಷ ಈ ರಾಜ್ಯವನ್ನು ಅಭಿವೃದ್ಧಿ ಮಾಡಿರುವಂತ ಪಕ್ಷ ಎಲ್ಲರಿಗೂ ಶಿಕ್ಷಣ ಕೊಟ್ಟಂತ ಪಕ್ಷ ಎಲ್ಲರಿಗೂ ಅನ್ನ ಕೊಟ್ಟಂತ ಪಕ್ಷ ಎಲ್ಲರಿಗೂ ಭೂಮಿ ಕೊಟ್ಟಂತ ಪಕ್ಷ ಎಲ್ಲರಿಗೂ ಮನೆ ಕೊಟ್ಟಂತ ಪಕ್ಷ ರೈಲ್ ಇರಬಹುದು ವಿಮಾನ ಇರಬಹುದು ಕರೆಂಟ್ ಇರಬಹುದು ರಸ್ತೆಗಳು ಇರಬಹುದು ಈ ಆಧುನಿಕ ಭಾರತವನ್ನು ನಿರ್ಮಾಣ ಮಾಡಿದ್ದು ಕಾಂಗ್ರೆಸ್ ಪಾರ್ಟಿ ನಾನು ಹುಚ್ಚ ಅವನ ಬಗ್ಗೆ ಎಲ್ಲ ಸುಮ್ಮನೆ ಅವನ್ನ ಇನ್ನೂ ಸ್ವಲ್ಪ ಪ್ರಚಾರ ಮಾಡೋಕೆ ನನಗೆ ಇಷ್ಟ ಇಲ್ಲ ರಾಜ್ಯದ ಮುಖ್ಯಮಂತ್ರಿ ವಿರುದ್ಧ ಮಾಡೋದು ಇಷ್ಟ್ರಿ ಹೇಳಿದ ಅವನ ಹುಚ್ಚ ಅಂತಂದ್ರೆ ಹುಚ್ಚ ಬಗ್ಗೆ ಯಾರು ಮಾತಾಡ್ತಾರ ಮಾತಾಡಿ ಬಂದ್ರೆ ಅವನು ಇನ್ನೊಂದು ಸ್ವಲ್ಪ ದೊಡ್ಡವನಾಗ್ತಾನೆ ಅವನು ಬೆಳೆದ ಹಿನ್ನೆಲೆ ಸಂಸ್ಕೃತಿ ಅದು ಇರಬೇಕು ಅದರಿಂದ ಆ ರೀತಿಯಾಗಿ ವರ್ತನೆ ಮಾಡ್ತಾನೆ ನಾವು ಆ ರೀತಿ ಅಲ್ಲ ನಾನು ಕೂಡ ಅವನು ಇವನು ಅನ್ಬಾರ್ದು ಏನು ಮಾಡೋದು ಅವನಿಗೆ ಯಾವ ಭಾಷೆ ಬಳಸಿದರೂ ಕೂಡ ಸಾಲದು ಸಿಕ್ಕಿದೆ ಒಬ್ಬ ನಾಡಿನ ದೊರೆ ಮುಖ್ಯಮಂತ್ರಿ ರಾಮರಾಜ್ಯದ ಕನಸನ್ನು ಅನಾವರಣ ಮಾಡಿ ಕಾರ್ಯರೂಪಕ್ಕೆ ತಂದು ಲಕ್ಷಾಂತರ ಬಡವರ ಕಣ್ಣೀರನ್ನು ಒರೆಸಿ ಅವ್ರಿಗೆ ಆತ್ಮಸ್ಥೈರ್ಯವನ್ನು ಮೂಡಿಸ್ತಕ್ಕಂಥ ಒಬ್ಬ ಜನನಾಯಕ ರಾಷ್ಟ್ರವೇ ಮೆಚ್ಚುವಂಥ ಮುಖ್ಯಮಂತ್ರಿ ಆರ್ಥಿಕ ದಗ್ನ ಬಗ್ಗೆ ಅಗುರವಾಗಿ ಮಾತಾಡ್ತಾರಲ್ಲ ಅವನ ಮನುಷ್ಯನ ಯಾರ ಮನುಷ್ಯ ಅಂತಾರ Adalah yang tak guna,